Hi ಎಲ್ಲರಿಗೂ ನಮಸ್ತೆ, welcome back to Swara vlogs YouTube channel. ತುಂಬ ದಿವಸ ಆಗೋಯ್ತು ಆ್ಯಕ್ಚುಲಿ ವೀಡಿಯೋನ ಶೂಟ್ ಮಾಡಿಕೊಂಡು, ಬಟ್ ಸ್ಟಿಲ್ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ, ವಾಯ್ಸ್ ಓವರ್ನ ಕೊಡೋದಕ್ಕೆ ಆಗಿರಲಿಲ್ಲ. ಹೆವಿ ಅಂದರೆ ಹೆವಿ ಕೆಲಸ ಆಗೋಯ್ತು. ಆ್ಯಕ್ಚುಲಿ ರೀಸೆಂಟಾಗಿಂದ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಊರಿಂದ ಬಂದು ಒಂದು ತ್ರೀ ಫೋರ್ ಡೇಸ್ವರೆಗೂ ಸ್ಯಾರಿದು ವೀಡಿಯೋ ಮಾಡ್ಕೊಳ್ಳೋದು, saree order ಬಂದಿರೋದೆಲ್ಲ ಪ್ಯಾಕ್ ಮಾಡಿ ಶಿಪ್ಮೆಂಟ್ ಕೊಡೋದು, ಡಿಸ್ಪ್ಯಾಚ್ ಮಾಡೋದು, ಇದೇ ತುಂಬ ಕೆಲಸ ಆಗೋಯ್ತು. ಇದ್ರ ಮಧ್ಯೆ ರಿಲೇಟಿವ್ಸ್ ಒಬ್ಬರು ಮದುವೆ ಬೇರೆ ಬಂತು, ಸೊ ಅದಕ್ಕೂ ಹೋಗಬೇಕಾಗಿತ್ತು. ಸೊ ಅದರಿಂದ ಮದುವೆ ವಿಡಿಯೋ ಆಗಲಿ, ನಾವು ಹೋಗಿದ್ದಾಗಲಿ, ಅಥವಾ ಸ್ಯಾರಿದು ಯಾವುದು ವಿಡಿಯೋನ ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೆ ಆಗಲೇ ಇಲ್ಲ. ಬಟ್ ಊರಿಂದು ವೀಡಿಯೋಗೋಸ್ಕರ ತುಂಬ ಜನ ಮೆಸೇಜ್ ಮಾಡಿದ್ರಿ, ಊರಹಬ್ಬದ್ದು ವೀಡಿಯೋ ಹಾಕಲೇ ಇಲ್ವಲ್ಲ ಮೇಡಮ್, ಯಾವಾಗ ಹಾಕ್ತೀರಾ, ಟೈಮ್ ಆಯಿತು, ಟೆನ್ ಡೇಸ್ ಆಯಿತು ಅಂತ ಕೇಳಿದ್ದೀರಾ. ಆ್ಯಕ್ಚುಲಿ ನನಗೆ ಕೌಂಟ್ ಮಾಡ್ಕೊಂಡಿಲ್ಲ ಯೂಟ್ಯೂಬ್ ವೀಡಿಯೋ ಹಾಕಿ ಎಷ್ಟು ದಿವಸ ಆಯಿತು ಅಂತ. ಟೆನ್ ಡೇಸ್ ಆಯ್ತಲ್ಲ ಮೇಡಮ್, ಇನ್ನೂ ಯಾಕೆ ಹಾಕಿಲ್ಲ ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ ಕಮೆಂಟ್ ಮಾಡಿದ್ದೀರಾ. Thank you ಅಂದರೆ thank you so much ನಿಮ್ಮ ಪ್ರೀತಿ ಸಪೋರ್ಟ್ಗೆ. ಸೊ ತುಂಬ ದಿನ ಆಯಿತು ನನಗೂ ಗೊತ್ತು, ಬಟ್ ಆದರೆ ಟೈಮ್ ಸಾಕಾಗಲಿಲ್ಲ. ಸೊ ಹಾಗಾಗಿ ವಿಡಿಯೋನ, ಹಬ್ಬದ ವಿಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಬಂದ್ಬಿಟ್ಟು ಹಬ್ಬದ ದಿನ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಸ್ವಲ್ಪ ನಮ್ಮ ಮಾವ ಮುಂದೆಗಡೆ ಎಲ್ಲ ಸಾರಿಸ್ತಾರಲ್ಲ, ಸಗಣಿ ಎಲ್ಲ ಹಾಕ್ಕೊಂಡು ಹಬ್ಬದ ದಿನಗಳಲ್ಲಿ ಆ ರೀತಿ ಎಲ್ಲ ಸಾರಿಸಿದ್ರು ನಮ್ಮ ಅತ್ತೆ ಮಾವ ಇಬ್ಬರು ಸೇರಿಕೊಂಡು. ಅದಕ್ಕೆ ನಾನು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಹಬ್ಬಗಳಲ್ಲಿ ರಂಗೋಲಿ ಹಾಕೋದು ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು, ನನ್ನ ಮಗಳು ಮತ್ತು ಇಂದು ಮೂರು ಜನ ಸೇರ್ಕೊಂಡು ಬೇಗ ರಂಗೋಲಿ ಹಾಕಿದ್ವಿ. ಬಟ್ ಆದರೆ ಮಧ್ಯಾಹ್ನ ಅಷ್ಟರಲ್ಲಿ ಮಳೆ ತುಂಬ ಜೋರಾಗಿ ಬಂದಿದ್ದರಿಂದ ಹಾಕಿದ ರಂಗೋಲಿ ಏನೂ ನಿಲ್ಲಿಲ್ಲ. ಮಳೆ ಸ್ವಲ್ಪ ಸ್ಟಾರ್ಟ್ ಆಯಿತು. ನಾನು ರಂಗೋಲಿನ ಹಾಕಬೇಕಾದ್ರೆ ಸ್ವಲ್ಪ ವಿಡಿಯೋನ ಶೂಟ್ ಮಾಡಿಕೊಂಡು ಒಳಗಡೆ ಬಂದ್ಬಿಟ್ಟಿದ್ದೆ. ಪಾಪ ಅವನಿಗೆ ಸ್ನಾನ ಮಾಡಿಸೋದಿದೆ, ಅವ್ನ ಆಟ ಆಡಿಸೋದಿದೆ, ಅವ್ನಿಗೆ ಫೀಡ್ ಮಾಡಿಸ್ಬೇಕು ಅಂತ. ಬಟ್ ಯಾವಾಗ ಪಿಕ್ಕು ಹೇಳದ್ಲಲ್ವಾ ಮಮ್ಮಿ ಮಳೆ ಸ್ಟಾರ್ಟ್ ಆಯಿತು ಅಂತ, ಆವಾಗ ಬಂದು ಬೇಗ ಸ್ವಲ್ಪ ರಂಗೋಲಿದು ವೀಡಿಯೋ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ಪಾಪಕ್ಕೆ ಸ್ನಾನ ಮಾಡಿಸಿ ಪಿಕ್ಕುಮ್ಮನ ರೆಡಿ ಮಾಡಿ ನಾವು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹಬ್ಬಕ್ಕೆ ಏನೆಲ್ಲ ಐಟಮ್ಸ್ ಬೇಕು ಅಂದ್ಬಿಟ್ಟು ಈ ಸಂತೆ ಬರುತ್ತಲ್ಲ ಊರ ಕಡೆ, ಅಲ್ಲಿಗೆ ಹೊರಟ್ವಿ. ನಮ್ಮೂರಲ್ಲಿ ಸಂತೆ ಅಂತ ಕಟ್ಟೋದು ಅರ್ಕಲ್ಗೋಡು ಹತ್ರ ಆಗುತ್ತೆ ನಮಗೆ. ಸೊ ಅರ್ಕಲ್ಗೋಡ್ಗೆ ಹೋಗಬೇಕು ನಾವು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಹಬ್ಬಕ್ಕೆ ಹೋಗ್ತೀನಿ ಅಂತ ನನ್ನ ಮಿನಿ ವ್ಲಾಗ್ಸಲ್ಲಿ, ಲೆಂತಿ ವ್ಲಾಗ್ಸಲ್ಲಿ ಹೇಳ್ತಾ ಇದ್ದಂಗೆಲ್ಲ ತುಂಬ ಜನ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ನಿಮ್ದು ಯಾವ ಊರು ಅಂತ ಹೇಳಿ, ಯಾವ ಊರು ಅಂತ ಹೇಳಿ. ಹಾಸನ್ ಸೈಡ್ ಅಂತ ಹೇಳಿದ್ದೀರಾ, ನಾವು ಹಾಸನವರೇ, ಬಟ್ ಅಲ್ಲಿ ಯಾವ ಊರು ಅಂತ ಹೇಳಿ ಅಂತ ನನ್ನ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದು ಕಮ್ಮಿ ನಮ್ಮೂರು ಯಾವ ಸೈಡ್ ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಹೇಳ್ತೀನಿ, ನನ್ನ ಗಂಡನ ಮನೆ ಬಂದ್ಬಿಟ್ಟು ಅರ್ಕಲ್ಗೋಡ್ ಹತ್ರ ಒಂದು ಹಳ್ಳಿ ಬರುತ್ತೆ ಹುಲಿಕಲ್ ಅಂತ, ಅದ್ರ ಪಕ್ಕದೇ ಮುದುಗುನೂರು ಅಂತ ಒಂದು ಗ್ರಾಮ ಬರುತ್ತೆ. ಸೊ ಅಲ್ಲಿಗೇನೆ ನನ್ನ ಮದುವೆ ಮಾಡಿ ಕೊಟ್ಟಿರೋದು. ಆ್ಯಂಡ್ ಆ್ಯಕ್ಚುಲಿ ನನ್ನ ತವ್ರ ಮನೆ ಬಂದು ಹೊಳೆ ನರಸೀಪುರದ ಕಡೆ ಗೊರೂರು ಇರುತ್ತಲ್ಲ ಆ ಸೈಡಲ್ಲಿ ಬರುತ್ತೆ. ಆ್ಯಂಡ್ ಗೊರೂರು ಸೈಡಲ್ಲಿ ಗಂಜಲ್ಗೋಡು ಅಂತ ಒಂದು ಊರು ಬರುತ್ತೆ. ಅಲ್ಲಿ ನಾನು ಓದಿ ಬೆಳೆದಿದ್ದು ಹುಟ್ಟಿದ್ದು ಎಲ್ಲ ಅದೇ ಊರು ಗಂಜಲ್ಗೋಡು ಹತ್ರ ಒಂದು ಚಿಕ್ಕ ಪುಟ್ಟ ಹಳ್ಳಿ ಬಸವನಹಳ್ಳಿ ಅಂತ ಒಂದು ಗ್ರಾಮ ಬರುತ್ತೆ ಅಲ್ಲಿ. ಸೊ ಇದಿಷ್ಟು ನಮ್ಮ ಊರಿನ ಬಗ್ಗೆ ಮಾಹಿತಿ. ನನ್ನ ಗಂಡನ ಮನೆ ಮತ್ತು ತವ್ರ ಮನೆ ಕಡೆ ಊರು. ಬಂದಾದಮೇಲೆ ಸಂತೆಯಲ್ಲಿ ಏನೇನೋ ಬೇಕಿತ್ತು ಹಬ್ಬಕ್ಕೆ ಅಂತ ತಗೋತಿದ್ವಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಯಾವ ಕಡೆ ಏನಾದರೂ ಹೋದರೆ ಬೆಂಗಳೂರಲ್ಲಿ ಬಿಡಿ ಎಲ್ಲ ಫಿಕ್ಸೆಡ್ ರೇಟ್ ಇರುತ್ತೆ, ನಾವು ಹೋಗಿದ ತಕ್ಷಣ ಎಲ್ಲನೂ ನಮಗೆ ಕಾರ್ಟ್ಗೆ ಹಾಕ್ಕೊಂಡು ಅಥವಾ ಟ್ರಾಲಿಗೆ ಹಾಕ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋದು. ಬಟ್ ಊರ ಕಡೆ ಹಳ್ಳಿ ಕಡೆ ಈ ಥರ ಸಂತೆಯಲ್ಲಿ ಹತ್ತು ರೂಪಾಯಿ ಹೇಳಿದ್ರೆ ಅದನ್ನು ಐದು ರೂಪಾಯಿವರೆಗೂ ಬಾರ್ಗೇನ್ ಮಾಡ್ತಾರೆ ಯಪ್ಪ ನಮ್ಮ ಮನೆಯವ್ರಂತ. ನನಗೂ ನಕ್ಕು ನಕ್ಕು ಸಾಕಾಗೋಯ್ತು. ಆ್ಯಕ್ಚುಲಿ ಇದೆಲ್ಲ ಸ್ವಲ್ಪ ಗಜ್ಜಿ ಬಿಜಿ ಆಗಿತ್ತು ವಿಡಿಯೋ. ಅಜ್ಜಿ ತಮಾಷೆ ಮಾಡೋದಕ್ಕೂ ನನ್ನ ಹಸ್ಬೆಂಡ್ ತಮಾಷೆ ಮಾಡೋದಕ್ಕೂ ಫುಲ್ಲು ನಗ್ತಾನೆ ಇದ್ವಿ. ಆ ಅಜ್ಜಿಯವರ ಹಸ್ಬೆಂಡ್ ಅಂತೂ ಏನಪ್ಪ ಹಿಂಗೆ ಬೆಂಗಳೂರು ಅಂತೀಯ, ಇಷ್ಟೊಂದು ಬಾರ್ಗೇನ್ ಮಾಡ್ತೀಯ, ಆ ಹುಡ್ಗಿನೇ ಸುಮ್ಮನೆ ನಿಂತೈತೆ, ನೀನು ಒಳ್ಳೆ ಹುಡ್ಗಿರ್ದಾರ ಇಷ್ಟು ಬಾರ್ಗೇನ್ ಮಾಡ್ತೀಯ ಅಂತೆಲ್ಲ ಮಾತಾಡ್ತಿದ್ರು. Because ಅಷ್ಟು ನಮ್ಮ ಮನೆಯವ್ರು ಬಿಟ್ಟೇ ಕೊಡಲ್ಲ. ಹೆಂಗೆ ಅಂತಂದರೆ ಅವರು ಇಪ್ಪತ್ತು ರೂಪಾಯಿಗೆ ನಾಲ್ಕು ನಿಂಬೆಹಣ್ಣು ಅಂದರೆ ಇಲ್ಲ ನಮ್ಮ ಮನೆಯವ್ರು ಆರು ಕೇಳೋದು, ಇಲ್ಲಪ್ಪ ಐದೇ ಲಾಸ್ಟು ಅಂತಂದರೆ ಇಲ್ಲ ಆರು ಕೊಡಬೇಕು. ಮತ್ತು ಸೌತೆಕಾಯಿನೂ ಅಷ್ಟೇ, ಯಪ್ಪ ನನಗಲ್ಲಂತೂ ಸಖತ್ತು ನಗು ಬರ್ತಿತ್ತು. ಬಟ್ ಅಜ್ಜಿ ತಾತ ಇಬ್ಬರು ಅಂಗಡಿ ನಡೆಸ್ಕೊತಾ ಇದ್ರೆ ನಾನು ವೀಡಿಯೋ ಮಾಡ್ತಿದ್ದೆ, ನಮ್ಮದೆಲ್ಲ ವೀಡಿಯೋ ಹಾಕ್ತೀಯ ಫೋನಲ್ಲೆಲ್ಲ ಬರ್ತೀವ ನಾವು ಅಂತೇಳಿ ಅದಕ್ಕೂ ಒಂದಷ್ಟೊತ್ತು ನಗಡಿದ್ವಿ. ಆ್ಯಕ್ಚುಲಿ ನಮ್ಗೆ ಇಲ್ಲೇ ಜಾಸ್ತಿ ಟೈಮ್ ಹೋಯಿತು, ಮೋರ್ ದೆನ್ ಒಂದು ಅರ್ಧ ಗಂಟೆ ಮೇಲೆ ಇವರಿಬ್ಬರ ಹತ್ರನೇ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಸ್ವಲ್ಪ ಜಾಸ್ತಿ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡ್ವಿ ಇಲ್ಲೇ. ಆ್ಯಂಡ್ ಮನೆಯಿಂದ ಬರಬೇಕಾದ್ರೆ ನಾನು ನೋಡ್ಕೊಂಡಿಲ್ಲ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ ಅಂತ. ಸೊ ಆಲ್ಮೋಸ್ಟ್ ನಾವು ಅರ್ಕಲ್ಗೋಡಲ್ಲಿ ಏನೆಲ್ಲ ತಗೊಂಡ್ವಿ ಅಲ್ವಾ, ಅದ್ರ ವೀಡಿಯೋ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ, because phone switch off ಆಗಿಬಿಡ್ತು. ಪಾಪನ ಪೆಕ್ಕುಮನ ನಾವು ಮನೇಲೇ ಬಿಟ್ಟು ಬಂದಿರೋದ್ರಿಂದ ನಮ್ಮದು ಹಳೆ ಫೋನ್ ಅಂದರೆ ಸ್ಯಾರಿ ಬಿಸ್ನೆಸ್ ಫೋನ್ ಏನಿದೆ ಅದನ್ನು ಅವ್ರಿಗೆ ಕೊಟ್ಟು ಬಂದಿದ್ವಿ. ಈ ಫೋನಿಂದ ಅವ್ರಿಗೆ ಕಾಲ್ ಮಾಡಿ ಅಥವಾ ವೀಡಿಯೋ ಕಾಲ್ ಮಾಡಿ ಮಾತಾಡಬೇಕಿತ್ತು. ವಿಡಿಯೋ ಕಾಲ್ ಮಾಡಬೇಕು ಅಂತಂದರೆ ಅದೇ ಫೋನ್ ಆಗಬೇಕು, ಸ್ಕ್ರೀನ್ ಟಚ್. ಇನ್ನು ಮತ್ತೆ ಫೋನೆಲ್ಲ ಚಿಕ್ಕದಿರುತ್ತೆ ಕೀಪ್ಯಾಡು. ಸೊ ಹಾಗಾಗಿ ಫೋನ್ ಸ್ವಿಚ್ ಆಫ್ ಆಗೇ ಹೋಯಿತು. ಸೊ ಅವ್ರ ಹತ್ರ ವೀಡಿಯೋ ಕಾಲ್ ಮಾತಾಡ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಶೂಟ್ ಮಾಡಿಕೊಂಡೆ ಬೇಗ ಖಾಲಿ ಆಯಿತು ಚಾರ್ಜು. ಅಣ್ಣನಿಗೆ ಎಷ್ಟೊಂದು ಆಸೆ ಇತ್ತು, ಬೇರೆ ಕಡೆ ಎಲ್ಲ ಶಾಪಿಂಗ್ ಮಾಡಿದ್ವಲ್ಲ, ಅಂದರೆ ಈ ನಮ್ಮ ಅತ್ತೆಗೆ ಬಟ್ಟೆ ಶಾಪಿಂಗು ಮತ್ತು ನಮ್ಮ ಮಾವಂಗೆ ಮತ್ತು ಚಿಕ್ಕ ಪುಟ್ಟದ್ದು ಏನೇನೋ ತೊಗೊಂಡ್ವಿ. ನಮ್ಗೆ ಗೊತ್ತಿರೋರೆಲ್ಲ ಪರಿಚಯದವರೆಲ್ಲ ಮಾತಾಡ್ಸಿದ್ರು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಛೇ, ಈ ಟೈಮಲ್ಲೇ ಫೋನ್ ಸ್ವಿಚ್ ಆಫ್ ಆಗಬೇಕಲ್ಲ ಅಂತ ಎಷ್ಟೊಂದು ಬೈಕೊಂಬಿಟ್ಟಿದ್ದೀನಿ ನಾನು. ಸೊ ತ ಸಖತ್ ಚೆನ್ನಾಗಿತ್ತು ಒಂಥರ ನಮ್ಮೂರಲ್ಲಂತೂ ಹಬ್ಬ. ಆ್ಯಂಡ್ ನನ್ನ ಹಸ್ಬೆಂಡಿಗೆ ಆಲ್ಮೋಸ್ಟ್ ತರ್ಟಿ ಪ್ಲಸ್ ಏಜ್ ಆಗಿದೆ ಇವಾಗ. ಅವರು ಹುಟ್ಟಿದಾಗಿಂದನೂ ಅವ್ರ ಊರಲ್ಲಿ ಹಬ್ಬನ ಮಾಡೇ ಇರಲಿಲ್ಲ ಅಂತೆ. ಸೊ ಸ್ವಲ್ಪ ಗ್ರ್ಯಾಂಡಾಗಿ ಈ ಸತಿ ಹಬ್ಬ ಮಾಡ್ತಿದ್ರು. ಬಟ್ ನನ್ನ ಪಾಪು ಸ್ವಲ್ಪ ಚಿಕ್ಕದಿರೋದ್ರಿಂದ ನನಗೆ ಹಬ್ಬದಲ್ಲ ಅಷ್ಟೊಂದು ಕೆಲಸ ಮಾಡೋದಾಗಲಿ, ಅಷ್ಟೊಂದು ಓಡಾಟ ಆಗೋದಾಗಲಿ ಅದೆಲ್ಲ ಆಗಲಿಲ್ಲ ನನಗೆ. ಜಸ್ಟ್ ನಾನು ರೆಡಿಯಾಗಿದ್ದು, ಪಾಪುನ ರೆಡಿ ಮಾಡಿ, ಪಿಕ್ಕಮ್ಮನ ರೆಡಿ ಮಾಡಿ ನಿಂತ್ಕೊಂಡು ಫೋಟೋ ವಿಡಿಯೋ ಇಷ್ಟರಲ್ಲೇ ಮುಗ್ದೋಯ್ತು ಕತೆ. ಬಟ್ ಕೆಲಸ ಅಂತೇನೂ ಮಾಡಿಲ್ಲ, ಬಟ್ ಎಂಜಾಯ್ ಮಾಡಿದಂತ ಹೌದು, ಜಾಸ್ತಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ಅಲ್ಲೆಲ್ಲ ತೊಗೊಂಡಾದ್ಮೇಲೆ ಇಲ್ಲಿ ಒಂಥರ ವೆರೈಟಿ ಬಾಳೆಹಣ್ಣಿತ್ತು. ನಾವು ಇದನ್ನು ಆ್ಯಕ್ಚುಲಿ ನಾನು ಚಿಕ್ಕವಳಿದ್ದಾಗ ನೋಡ್ತಾ ಇದ್ದೆ, ಮನೇಲೇ ಈ ಮಡಿಕೆಗೆಲ್ಲ ಇಟ್ಟು ಬಾಳೆಹಣ್ಣ ಹುಲ್ಲೆಲ್ಲ ಹಾಕಿ ಹಣ್ಣು ಮಾಡೋರು. ಅದು ಬೂದ್ ಬಾಳೆಹಣ್ಣು ಅಂತ ಕರೆಯೋರು. ತುಂಬ ಜಾಸ್ತಿ ದಪ್ಪ ಬರುತ್ತೆ ಇದು. ಆ ಥರದ್ದು ಒಂದು ಬಾಳೆಹಣ್ಣ ಮಾರ್ಕೆಟಲ್ಲಿ ನೋಡಿದ್ವಿ ಆಯಿತಾ. ಎಷ್ಟು ದಪ್ಪಗಿದೆ, ಇಷ್ಟು ಬಾಳೆಹಣ್ಣು ಪೂರ್ತಿ ಮೂರು ಕೆ ಜಿ ಇದೆ ಅದು, ಜಾಸ್ತಿ ದಪ್ಪ ದಪ್ಪ. ಆದರೆ ಅವರು ಕೆ ಜಿ ಲೆಕ್ಕದಲ್ಲಾದರೂ ತೊಗೊಳ್ಳಿ, ಪೀಸ್ ಲೆಕ್ಕನಾದರೂ ತೊಗೊಳ್ಳಿ, ಪೀಸ್ಗೆ ಒಂದು ಬಾಳೆಹಣ್ಣಿಗೆ ಹತ್ತು ರೂಪಾಯಿ ಅಂತ ಕೊಟ್ಟರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತುಂಬ ಜಾಸ್ತಿ ವರ್ಷ ಆದಮೇಲೆ ಅದನ್ನು ನಾನು ನೋಡಿದೆ. ಸೊ ತೊಗೊಂಡು ಬಂದ್ವಿ. ಅದಾದಮೇಲೆ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಮನೆಗೆ ಬಂದಿದ್ದ ತಕ್ಷಣ ಸುಮ್ಮನೆ ರೆಸ್ಟ್ ಮಾಡಿದ್ವಿ. ಮತ್ತು ಬಂದಿರೋ ನೆಂಟರನ್ನೆಲ್ಲ ಮಾತಾಡ್ಸ್ಕೊಂಡು ಹಾಗೆ ಆಗಿಬಿಟ್ಟೆ. ಇದು ನೆಕ್ಸ್ಟು ನೈಟು, ಅವತ್ತಿನ ದಿನ ನೈಟು ಊರಲ್ಲಿ ಕಳಶ ಎಲ್ಲ ಹೊರಡುತ್ತಲ್ವ, ಈ ಬಂಡಿ ಹಬ್ಬ ಅಂತಂದರೆ ಬಂಡಿ ಎಳಿಬೇಕು ಅಂದ್ಬಿಟ್ಟು ಹೆಣ್ಮಕ್ಳ ಹತ್ರ ಎಲ್ಲ ಕಳಶ ಎಲ್ಲ ತಗೊಂಡು ಹೊರಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೈಟ್ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಮೇಲಾಗಿತ್ತು ಇದು. ನಾನು ಹೋಗಂಗಿರಲಿಲ್ಲ, ಜಸ್ಟ್ ನಾನು ರೆಡಿ ಮಾಡಿ ಪಿಕ್ಕುಮನ ರೆಡಿ ಮಾಡಿ ಬಿಟ್ಟು ಮನೆ ಮುಂದೆ ನಿಂತ್ಕೊಂಡು ವೀಡಿಯೋ ಮಾಡಿಕೊಂಡು ಕಳಶ ಎಲ್ಲ ತೊಗೊಂಡು ಹೋಗ್ತಾರಲ್ವ, ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. Because ಪಾಪು ಚಿಕ್ಕೋನಲ್ಲ, ಅವನ ಯಾರ ಹತ್ರನಾದ್ರೂ ಬಿಟ್ಟೋಗ್ಬೇಕು ಅಂತಂದರೆ ನಮ್ಮ ಅತ್ತೆ ಬಾಣಂತಿ ಅಲ್ವಾ, ಇವಾಗ ಹೊರಗಡೆ ಅಷ್ಟೊತ್ತಲ್ಲೆಲ್ಲ ಕಳ್ಸಲ್ಲ ಅಂತ ಗಲಾಟೆ ಮಾಡಿದ್ರಲ್ಲ, ಇಷ್ಟೊತ್ತಲ್ಲೆಲ್ಲ ಹೋಗೋದು ಬೇಡ ನೀನು, ಸರಿ ಆಗಲ್ಲ ಹಸಿ ಮೈ ಅಂತ. ಹಂಗಾಗಿ ನಾನು ಹೋಗಲಿಲ್ಲ, ಉಳ್ಕೊಂಡೆ. ಅಣ್ಣನ ಹಸ್ಬೆಂಡ್ ಅವ್ರ ಅಕ್ಕ ಇಂದು, ಪಿಕ್ಕಮ್ಮ, ನನ್ನ ಹಸ್ಬೆಂಡು, ಅತ್ತೆ ಮಾವ ಎಲ್ಲ ಹೋದರು. ನಾನು ನಮ್ಮ ಮನೇಲಿ ಬಂದಿರೋಂಥ ನೆಂಟರಿರ್ತಾರಲ್ಲ, ಅವ್ರು ಒಂದು ಸ್ವಲ್ಪ ಜನ ಉಳ್ಕೊಂಡ್ರು. ಅವ್ರ ಹತ್ರನೇ ಮಾತಾಡಿಕೊಂಡು ಪಾಪುನ ನೋಡ್ಕೊಂಡು ನಾನು ಮನೇಲೇ ಉಳ್ಕೊಂಬಿಟ್ಟೆ. ಏನಂತಂದರೆ ಬಂಡಿ ಹಬ್ಬದಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಯಿಂದನೂ ಪ್ರತಿಯೊಬ್ಬರ ಮನೆ ಹಬ್ ಇಂದನೂ ಊರ ಹಬ್ಬದ ದಿನ ಕಳ್ಸ ಹೋಗೋದು ಒಂದು ತುಂಬ ವೀಡಿಯೋಸಲ್ಲಾಗಲಿ ನಾನು ಹೋಗಿದ್ದಂಥ ಹಬ್ಬದ ಮನೆಗಳಲ್ಲಾಗಲಿ ನೋಡಿದ್ದೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಪ್ರತಿಯೊಬ್ಬರ ಮನೇಲೂ ಮನೆಯಿಂದ ಒಂದು ಕಳಸ ಅಂತ ಮಾಡೇ ಇರಲಿಲ್ಲ. ಒಂದು ಐದಾರು ಕಳಸ, ಅದು ಅವರು ಸೆಲೆಕ್ಟ್ ಮಾಡ್ಕೊಂಡಿರೋ ಮನೇಲೆ ಒಂದು ಐದಾರು ಕಳಸ ಹೋಗಿತ್ತು. ಹಾಗಾಗಿ ನಮ್ಮ ಮನೇಲಿ ಏನೋ ಕೆಲ್ಸ ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡು ಅದೆಲ್ಲ ಎತ್ಕೊಂಡು ಹೋಗಲಿಲ್ಲ, ಹಾಗಾಗಿ ಅದ್ರ ವೀಡಿಯೋ ಮಾಡ್ಕೊಂಡಿಲ್ಲ. ಅದಾದಮೇಲೆ ಇದು ಅವತ್ತಿನ ಬೆಳಗ್ಗೆ, ಹಬ್ಬದ ಬೆಳಗ್ಗೆ ನಮಗೆ ನಾನ್ ವೆಜ್ ಇರುತ್ತೆ. ಹಾಗಾಗಿ ಬಂಡಿಗೆ ಬಲಿ ಕೊಟ್ಟಿದ್ದು ಕೋಳಿ ಎಲ್ಲ ತಗೊಬಂದು ಕ್ಲೀನ್ ಮಾಡ್ಕೋತಾ ಇದ್ದಾರೆ ಮನೇಲೇ. ಇದೆಲ್ಲ ಏನಿದೆ ಇದು ಮಟನ್ ಎಲ್ಲನೂ ಫುಲ್ ಆರ್ಡರ್ ಮಾಡಿಬಿಟ್ಟು ತರಿಸಿದ್ದು. ಆರ್ಡರ್ ಅಂತಂದರೆ ಮುಂಚೆನೇ ಹೇಳಿರ್ತೀವಿ ನಮ್ಗೆ ಇಷ್ಟು ಕೆ ಜಿ ಬೇಕು ಅಂತ ರೆಡಿ ಮಟನ್ ಎಲ್ಲ. ಸೊ ಅದನ್ನೆಲ್ಲ ಹೇಳಿ ಬೆಳಗಿನ ಜಾವ ಅಷ್ಟು ಒಂದು ಮೂರು ನಾಲ್ಕು ಗಂಟೆವರೆಗೂ ಬಂಡಿಯಲ್ಲೇ ಇದ್ದರು ನಮ್ಮ ಮನೆಯವರು. ಅಂದರೆ ಬಂಡಿ ಹಬ್ಬದ ಹತ್ರ ಈ ಡ್ಯಾನ್ಸ್ ಮಾಡೋದು ಹುಡುಗರ ಜೊತೆ ಸೇರಿಕೊಂಡು ಅದೆಲ್ಲ ಅಲ್ಲಿದ್ದರು. ಒಂದು ನಾಲ್ಕು ಗಂಟೆ ಹಂಗೆ ಬಂದು ಫುಲ್ ನಿದ್ದೆನೇ ಇಲ್ಲ ಪಾಪ ಅವ್ರಿಗಂತೂ. ಆ ಮಟನ್ ಎಲ್ಲಿ ಹೇಳಿದ್ವಿ ಅಲ್ವಾ, ಅಲ್ಲಿ ಹೋಗಿ ತೊಗೊಂಡು ಬಂದು ನೆಕ್ಸ್ಟ್ ಮತ್ತೆ ಅರ್ಕಲ್ಗೂಡಿಗೆ ಹೋಗಿ ಮತ್ತೆ ಐಟಮ್ಸ್ ತೊಗೊಂಬಂದು ನೆಕ್ಸ್ಟು ನಮಗೆ ಅರಸಿಕಟ್ಟೆ ಅಂತ ಒಂದು ಊರಿದೆ, ಅಲ್ಲಿ ಹತ್ತಿರ ಆಗುತ್ತೆ ಪಿಗ್ ಮಟನ್ ಸಿಗೋದಕ್ಕೆ. ಅಲ್ಲಿಗೆ ಹೋಗಿ ಅಲ್ಲಿ ತೊಗೊಂಬಂದು ಹತ್ತು ಗಂಟೆ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಪಾಪ. ಹೀಗೆ ಆಗುತ್ತೆ ಮನೇಲಿ ಏನಾದರೂ ಒಂದೇ ಒಂದು ಗಂಡು ಮಗ ಇದ್ದ ಅಂತಂದರೆ ಎಲ್ಲ ಕೆಲಸ ಅವ್ರಿಗೆ ಬಿದ್ದುಬಿಡುತ್ತೆ. ಇನ್ನೇನಾದರೂ ಮನೇಲಿ ಅಣ್ಣ ತಮ್ಮದಿರು ಅಂದರೆ ಎರಡು ಇಬ್ಬರಾಳು ಗಂಡು ಮಕ್ಕಳಿದ್ರು ಇಬ್ಬರು ಗಂಡು ಮಕ್ಕಳಿದ್ರು ಅಂತಂದರೆ ಕೆಲಸ ಅರ್ಧಂಬರ್ಧ ಹಂಚ್ಕೊಂಡು ಮಾಡ್ತಾರೆ. ಒಬ್ಬರೇ ಇದ್ದು ಅಂತಂದರೆ ಸೊ ಬೆಂಗಳೂರಿಂದ ಹೋಗಿ ರೆಸ್ಟ್ ಇಲ್ದಿರ ಮನೆ ಹಬ್ಬ ಪೂರ್ತಿ ಕೆಲಸ ಎಲ್ಲ ಮಾಡಿ ಮುಗಿಸಿ ಮತ್ತೆ ತಿರ್ಗಾ ಬೆಂಗಳೂರಿಗೆ ಬಾ, ಇಲ್ಲೂ ಕೆಲಸ ಮಾಡು, ಇಲ್ಲೂ ರೆಸ್ಟ್ ಇಲ್ಲ, ಇದೇ ರೀತಿ ಜೀವನ ನಡೀತಾ ಇರಬೇಕು. ಇದು ನಮ್ಮ ಮಾವ ನಮ್ಮ ಮನೇಲಿ ಆ್ಯಕ್ಚುಲಿ ನಾವು ಊರಿಗೇನಾದರೂ ಹೋದರೆ ಚಿಕನ್ನು ರೆಡಿ ಆಗಿ ಕಟ್ ಮಾಡಿಸ್ಕೊಂಬರಲ್ಲ ಅಂಗಡಿಯಲ್ಲೇ, ಕೋಳಿ ಫುಲ್ಲು ತೊಗೊಂಬಂದು ಮನೇಲೇ ಕುಯ್ದು ಕಟ್ ಮಾಡಿ ಅದೆಲ್ಲ ಕೆಲಸ ಮಾವ ಮಾಡುತ್ತೆ. ಇನ್ನು ಉಳಿದಿದ್ದೆಲ್ಲ ನಮ್ಮ ಮನೆಯವ್ರು ಮಾಡ್ಕೋತಾರೆ. ಸೊ ಹಬ್ಬಕ್ಕೂ ಅಷ್ಟೇ ಬಂಡಿಗೆ ನಮ್ಮ ಮನೇಲಿ ಎರಡು ಕೋಳಿನ ಬಲಿ ಕೊಟ್ಟಿದ್ರು. ಸೊ ಅದನ್ನು ಮಾವ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇನ್ನು ಹಬ್ಬದ ಮಟನ್ ಎಲ್ಲ ಫುಲ್ಲು ನಮ್ಮ ಮನೆಯವರು ತೊಳೆದು ಅಡುಗೆ ಮಾಡೋದಕ್ಕೆ ನಮ್ಮ ಮನೆಯವ್ರ ಫ್ರೆಂಡ್ ಬಂದಿದ್ದರು. ಸೊ ಅವರು ಹಬ್ಬಕ್ಕೆ ಅಂತ ಬಂದಿದ್ದು ಆ್ಯಕ್ಚುಲಿ ಅವರು ಭಟ್ರು ಆಯಿತಾ, ಅವರು ಶೂಟಿಂಗಲ್ಲಿ ಭಟ್ರು ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಜೊತೆನೇ ಅಡುಗೆ ಮಾಡಿಸೋಣ ಅಂದ್ಬಿಟ್ಟು ಅವರು ಹೇಳಿದ್ರು, ನಾವು ಬಂದಾಗ ಮಾಡ್ಕೊಡ್ತೀವಿ, ಅದಕ್ಕೆ ಅಂತೆಲ್ಲ ಕೆಡ್ಸ್ಕೊಬೇಡ ಭಟ್ರಿಗೆಲ್ಲ ಹೇಳೋದಕ್ಕೆ ಅಂತ. ಅವ್ರಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಳಿತಾ ಇದ್ದಾರೆ. ಯಪ್ಪ, ಇದನ್ನು ಹೆಂಗೆ ಅಂತಂದರೆ ಅದನ್ನು ತೊಳೆದು ಕ್ಲೀನ್ ಮಾಡಿ ಇದೆಲ್ಲ ಮಾಡಿರ್ತಾರಲ್ಲ, ಅವ್ರಿಗೆಲ್ಲ ತಿನ್ನೋಕೆ ಸಖತ್ ಹೇಸಿಗೆ. ಪಾಪ ನಮ್ಮ ಮನೆಯವ್ರು ಎಷ್ಟು ಕಷ್ಟ ಬಿದ್ದರು ಇದನ್ನೆಲ್ಲ ಮಾಡೋದಕ್ಕೆ, ತರೋದಕ್ಕೆ, ಓಡಾಟ. ಬಟ್ ಅವರು ತೃಪ್ತಿಯಾಗಿ ತಿನ್ನಲಿಲ್ಲ, ಏನೋ ಒಂಥರ ಹೇಸಿಗೆ ಆಗ್ತಿದೆ, ನಾನೆಲ್ಲ ಕ್ಲೀನ್ ಮಾಡಿದ್ನೆಲ್ಲ ತೊಳೆದು ತಿನ್ನೋಕ್ಕಾಗಲ್ಲ ತಿನ್ನೋಕ್ಕಾಗಲ್ಲ ಅಂತ. ಸೊ ಅವ್ರು ಕರೆಕ್ಟಾಗಿ ಊಟನೇ ಮಾಡಲಿಲ್ಲ. ಜಾಸ್ತಿ ಕ್ವಾಂಟಿಟಿಲೇ ತರಿಸಿದ್ರು, because ತುಂಬ ದಿವಸ ಆದಮೇಲೆ ಹಬ್ಬ ಮಾಡ್ತಿದ್ದಿದ್ದಲ್ವ. ಸೊ ಹಾಗಾಗಿ ತುಂಬ ಜನ ನೆಂಟರಿಗೆಲ್ಲ ಹೇಳ್ಕೊಂಡಿದ್ರು ಅಂದ್ಬಿಟ್ಟು ಜಾಸ್ತಿ ಜಾಸ್ತಿನೇ ತೊಗೊಂಬಂದಿದ್ರು. ನೆಕ್ಸ್ಟು ಅದೆಲ್ಲ ಆದಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಆಮೇಲೆ ಏನು ಹಿಂಗಿದೆ ಅಡುಗೆ ಮಾಡೋ ಜಾಗ ಅಂತ ಎಲ್ಲ ಕಮೆಂಟ್ ಎಲ್ಲ ಮಾಡಬೇಡಿ, ಬೈಕೋಬೇಡಿ. ಊರ ಕಡೆ ಹಳ್ಳಿಗಳ ಕಡೆ ಎಲ್ಲ ಹಸು ಕಟ್ಟಾಕೋದು ಕೊಟ್ಟಿಗೆ ಇರುತ್ತಲ್ವ, ಅಲ್ಲೇ ನಾವು ಅಡುಗೆನ ಮಾಡ್ಕೋತಾ ಇರೋದು. ಆ್ಯಕ್ಚುಲಿ ಫುಲ್ ಕ್ಲೀನಾಗೇ ತೊಳೆದಿದ್ರು, ಬಟ್ ಮತ್ತೆ ನೀರು ಹಾಕಿ ಚಿಕನ್ ತೊಳ್ಕೊಳ್ಳೋದಕ್ಕೆ ಮತ್ತು ಕೋಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ಮಾಡಿ ಮಾಡಿ ಸ್ವಲ್ಪ ಆ ಕಡೆ ನೀರೆಲ್ಲ ಹರಿದಿರೋದ್ರಿಂದ ಹಂಗೆ ಕಾಣಿಸ್ತಿದೆ ಅಷ್ಟೇ. ಒಂದು ಎರಡು ಮೂರು ದಿವಸ ಇದೆ ಹಬ್ಬಕ್ಕೆ ನಂಗೆ ಪ್ರತಿದಿನ ನಲ್ಲಿಯಲ್ಲಿ ಪೈಪ್ ಹಾಕ್ಕೊಂಡು ನೀರು ಬಿಟ್ಟು ನೀಟಾಗೆಲ್ಲ ತೊಳ್ಕೊಂಡಿದ್ರು. ಸೊ ಏನು ಹೈಜೀನ್ ಇಲ್ಲದೆ ಮಾಡ್ತಾಯಿದ್ದೀರಾ ಹಾಗೆ ಹಿಂಗೆ ಅಂತೆಲ್ಲ ಏನು ಅನ್ಕೋಬೇಡಿ. ಮಾಡ್ತಿರೋದು ಪಾತ್ರೆಯಲ್ಲಿ ಜಸ್ಟ್ ಜಾಗ ಹಾಗಿದೆ ಅಷ್ಟೇ, ಏನು ಮಾಡೋಕ್ಕಾಗುತ್ತೆ, ಫುಲ್ಲು ಅಫಿಷಿಯಲಾಗಿ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ಬಟ್ ನಾನೇನು ಹಂಗಿದೆ ಹಿಂಗಿದೆ ಅಂತೆಲ್ಲ ಮುಚ್ಚುಮರೆ ಮಾಡಿಕೊಂಡು ಮೇಲ್ ಮೇಲ್ಗಡೆ ಎಲ್ಲ ತೋರಿಸ್ಕೊಂಡು ಆ ಥರ ವೀಡಿಯೋ ಮಾಡೋದಕ್ಕೆ ಇಷ್ಟ ಇಲ್ಲ. ಏನು ಮಾಡ್ತಿರ್ತಾರೆ, ನಮ್ಮ ಸದ್ಯ ಪ್ರೆಸೆಂಟ್ ಏನು ಸಿಚುಯೇಷನ್ ಇದೆ ಅಷ್ಟನ್ನು ಮಾತ್ರ ಕರೆಕ್ಟಾಗಿ ವೀಡಿಯೋದಲ್ಲಿ ತೋರಿಸ್ಬೇಕು. ನನ್ನ ವ್ಯೂವರ್ಸ್ಗೆ ನಮ್ಮ ಮನೆ ಹೆಂಗಿದೆ, ನಾವು ಲೈಫ್ ಸ್ಟೈಲ್ ಹೆಂಗೆ ರನ್ ಮಾಡ್ತಾಯಿದ್ದೀವಿ ಅನ್ನೋ ಥರನೇ ತೋರಿಸ್ಬೇಕು ಅನ್ನೋದು ಒಂದೇ ನನ್ನ ಮನಸ್ಸಲ್ಲಿರೋದು. ಸೊ ಹಾಗಾಗಿ ಹೆಂಗಿದೆ ಹಾಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಇಲ್ಲಿ ತುಂಬ ಜನ ಆಲ್ಮೋಸ್ಟ್ ಒಂದು ಹತ್ತು ಮೂರು ಸೀರೆ ಆರ್ಡರ್ ಬಂದಿತ್ತು ನನಗೆ. ಯಾವುದು ಕೂಡ ಆನ್ಲೈನ್ ಬುಕ್ಕಿಂಗ್ ಇಲ್ಲ, ಅಂದರೆ ಅಮೌಂಟ್ ಪೇ ಮಾಡಿದರು. ಒಂದು ಎಂಟು ಜನದಷ್ಟು ಅಮೌಂಟ್ ಪೇ ಮಾಡಿದರು, ಇನ್ನೊಂದು ನಾಲ್ಕು ಜನದಷ್ಟು ಪೇ ಮಾಡಿರಲಿಲ್ಲ. ಮನೆ ಹತ್ರನೇ ಊರಿಗೆ ಹೋಗ್ತೀವಲ್ಲ ನಾವು, ಊರಿಗೆ ಬರ್ತೀವಿ, ಸೀರೆ ತೊಗೊಂಡು ಬನ್ನಿ, ನಿಮ್ಮ ಹತ್ರ ಸೀರೆ ಇದೆಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಹಬ್ಬದ ದಿವಸ ಅಂತೂ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ರು. ಆ್ಯಂಡ್ ಆನ್ the way ಬ್ಯಾಂಗ್ಳೂರಿಂದ ಹೊರಟಾಗ್ಲೂ ಕೂಡ ಒಂದು ನಾಲ್ಕು ಸೀರೆನ ಹಾಗೆ ಮಧ್ಯೆ ಮಧ್ಯೆ ಬರೋ ಸಿಗೋ ಊರುಗಳಲ್ಲಿ ನಮ್ಮೂರ ಕಡೆ ಗೊತ್ತಿರೋರೆಲ್ಲ ಬುಕ್ ಮಾಡ್ಕೊಂಡಿದ್ರು, ಅವ್ರಿಗೆ ಕೊಟ್ಟು. ಆ್ಯಂಡ್ ಹಬ್ಬದ ದಿವಸನೂ ಒಂದು ಎರಡು ಮೂರು ಜನ ಬಂದು ಇಸ್ಕೊಂಡೋದ್ರು ಹಬ್ಬದ ಬೆಳಗ್ಗೆನೂ. ಮತ್ತು ಊರ ಕಡೆ ಬೆಂಗಳೂರು ಕಡೆ ಹೊರಟವಲ್ಲ ಆಗಲೂ ಕೂಡ ಅಷ್ಟೇ, ಇಲ್ಲಿ ಬನ್ನಿ ನಾವು ಅಡ್ರೆಸ್ ಹೇಳ್ತೀವಿ ಕೊಟ್ಬಿಟ್ಟು ಹೋಗಿ ಅಂತ ಆನ್ the way ರೋಡ್ಗಳ ಕಡೆ ಹೋಗ್ತಿದ್ದಾಗ ಅವರು ಬಂದಿರೋರು ಇಸ್ಕೊಂಡು ಹೋಗೋರು. ನನಗಂತೂ ಇವಾಗ ಪ್ರೆಸೆಂಟ್ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲಂತೂ ರೆಸ್ಟ್ ಅನ್ನೋದೇ ಇಲ್ಲ. ಸಖತ್ತು ಅಂದರೆ ಸಖತ್ತು ಆರ್ಡರ್ಸ್ ಬಂದಿದ್ದ ದಿವಸ ಅಂತೂ ಅದನ್ನು ಬರ್ಕೋ, ಪ್ಯಾಕ್ ಮಾಡು, ಡಿಸ್ಪ್ಯಾಚಿಂಗ್ ಕೊಡು, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡು. ನಾವು ಪ್ಯಾಕಿಂಗ್ ಮಾಡ್ತಿದ್ವಿ ಅಂದರೆ ಮನೆಯೆಲ್ಲ ಗಲೀಜಾಗಿರುತ್ತೆ, ಕ್ಲೀನ್ ಮಾಡ್ಕೊ, ನೀಟಾಗಿರೋ ಬಟ್ಟೆ ಹಾಸ್ಕೊ, ಸ್ಯಾರಿ ಗಲೀಜಾಗದಿರೋ ಥರ ಎಲ್ಲ ಪ್ಯಾಕ್ ಮಾಡು, ಮತ್ತು ಪ್ಯಾಕಿಂಗ್ ಆದಮೇಲೆ ಅದು ಕವರ್ಸ್ ಎಲ್ಲ ಬಿದ್ದಿರುತ್ತೆ ಅದನ್ನು ಕ್ಲೀನ್ ಮಾಡು. ಸಖತ್ ಅಂದರೆ ಸಖತ್ತು ಶ್ರಮ ಇದೆ ಇದರಲ್ಲಿ. ಸುಮ್ಮನೆ ಅನ್ಕೋತೀವಿ ಮನೇಲಿ ಕುತ್ಕೊಂಡು ಆರಾಮ್ಸೆ ಬಿಸ್ನೆಸ್ ಮಾಡ್ತಾರೆ, ಏನೇನೋ ಹುಡುಕ್ತಾರೆ ಜನ ದುಡಿಯೋದಕ್ಕೆ ಅಂತ. ಅದು ಹೇಳೋದು ಈಸಿ, ಮಾಡೋದಿದೆಯಲ್ಲ ಅದು ಕಷ್ಟ ಯಪ್ಪ ಅನ್ಸುತ್ತೆ. ಹನ್ನೆರಡು ಸಾವಿರನೂ ಹಾಕ್ಕೊಂಡು ಬಂದು, ಸಾರಿ ಹದಿಮೂರು ಸಾವಿರನೂ ಕಾರಲ್ಲಿ ಹಾಕ್ಕೊಂಬಂದು ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಕೊಟ್ಟು, ಮತ್ತೆ ತಿರ್ಗಾ ಮನೆಗೆ ಬಂದು ಅವ್ರು ಬಂದಿದ್ದ ತಕ್ಷಣ ಸ್ಯಾರಿ ತೋರಿಸಿದ್ದು ಹಾಗಿದೆ ಹಿಂಗಿದೆ, ಫೋನಲ್ಲಿ ತೋರಿಸಿದ ಥರ ಇಲ್ಲ, ಕಲರು ಜಾಸ್ತಿ ಗ್ರ್ಯಾಂಡಾಗಿದೆ. ಬಟ್ ನನಗೆ ಒನ್ ಆರ್ ಟೂ ಮೆಂಬರ್ಸ್ ಅಷ್ಟೇ ಹೇಳಿದ್ದು, ಫೋನಲ್ಲಿ ತೋರಿಸಿದ್ದಾರಲ್ಲ ಸ್ವಲ್ಪ ಕಲರ್ ಚೇಂಜ್ ಇದೆಯಲ್ಲ ಅಂತ, because ಫೋನಲ್ಲೇ ಕ್ಯಾಮ್ರಾ ಒಂಥರ ಬರುತ್ತೆ ಆ್ಯಂಡ್ ಪ್ರೆಸೆಂಟ್ ನೋಡಿದಾಗಲೂ ಒಂಥರ, ಬಟ್ ಫೋನ್ಗಿಂತ ಚೆನ್ನಾಗಿದೆ ಅಂತ ಹೇಳಿದ್ದೆ ತುಂಬ ಜನ ಜಾಸ್ತಿ. ನೀನು ಈ ಥರ ಸ್ಯಾರಿ ಇದೆ ಅನ್ನಂಗಿದ್ರೆ ಇನ್ನೂ ಒಂದು ಎರಡು ಮೂರು ಹೇಳ್ತಾ ಇದ್ದೆ, ನೆಕ್ಸ್ಟ್ ಟೈಮ್ ಬಂದಾಗ ತಂದ್ಕೊಡು ಅಂತ. ಸೊ ನಿಮ್ಮೆಲ್ಲರ ಪ್ರೀತಿಗೆ thank you ಅಂದರೆ thank you so much. ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಎಲ್ಲ ಅಡುಗೆ ಮಾಡಿದ್ರು. ಆ್ಯಂಡ್ ನನ್ನ ಹಸ್ಬೆಂಡ್ ಅವರ ಅಕ್ಕ ಇದ್ದಾರಲ್ಲ, ಅವರು ಜಾಸ್ತಿ ಅಡುಗೆದು ಮತ್ತು ಮನೆ ಏನಾದರೂ ಅವರು ಅವ್ರ ಮನೆಯಿಂದ ಬಂದು ಅಂತಂದರೆ ಮನೇಲಿ ಏನಾದರೂ ಫಂಕ್ಷನಿಗೆ ಬಂದರು ಅಂತಂದರೆ ಹಬ್ಬ ದಿನಕ್ಕೆ ಅಡುಗೆ ಬಡಿಸೋದ್ರಿಂದ ಹಿಡ್ದು ಬ ಹೋಗಿ ಬಂದಿರೋ ನೆಂಟರುಗಳ್ದು ನೋಡ್ಕೋತಾರಲ್ಲ, ಅದನ್ನೆಲ್ಲ ಅವರೇ ಜಾಸ್ತಿ ಮಾಡ್ತಾರೆ. Because ನಾನು ಜಾಸ್ತಿ ಹೋಗೋದು ಊರಿಗೆ ಕಮ್ಮಿ, ನಾನು ನನ್ನ ಹಸ್ಬೆಂಡು. ಈಗ ರಿಲೇಷನ್ ಯಾರಾದರೂ ಬಂದಿದ್ದರು ಅಂತಂದರೆ ಅವ್ರಿಗೆ ಮನೆ ಮಗಳು ತುಂಬ ಪರಿಚಯ ಇರ್ತಾರಲ್ವ, ಅವ್ರಿಗೆ ಜಾಸ್ತಿ ಮಾತಾಡಿಕೊಂಡು, ನಾನು ಜಸ್ಟ್ ಬಂದವ್ರಿಗೆ ಮಾತಾಡ್ಸು ಮತ್ತು ಸುಮ್ಮನೆ ಆಗ್ಬಿಡಷ್ಟೇ. ಬಟ್ ಫ್ರೆಂಡ್ಲಿಯಾಗಿ ಜಾಸ್ತಿ ಅವರೇ ಮಾತಾಡಿಕೊಂಡು ಎಲ್ಲರನ್ನೂ ನೋಡ್ಕೋತಾರೆ. ಸೊ ಹಾಗಾಗಿ ನನಗೆ ಈ ಸತಿ ಫ್ರೀ ಆಯಿತು. ಇನ್ನು ಒಂದು ಆಲ್ಮೋಸ್ಟ್ ಒಂದು ಎರಡು ಮೂರು ಗಂಟೆ ಅಷ್ಟರಲ್ಲೇ ಎಲ್ಲ ಬರೋರು ಹೋಗೋರು ಎಲ್ಲ ಮುಗಿದ್ಬಿಟ್ಟಿದ್ರು. ಊಟ ಎಲ್ಲ ನಾನ್ ವೆಜ್ ಯಾರ್ಯಾರು ತಿಂತಾರೋ ಅವರೆಲ್ಲ ಜಾಸ್ತಿ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋದ್ರು. ಇದ್ರಲ್ಲಿ ಬಂದ ವಿಷಯ ಏನು ಅಂತಂದರೆ, ತುಂಬ ವರ್ಷ ಆಗಿತ್ತು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಬಂದು. ಅಂದರೆ ನಮ್ಮ ಪೆಕ್ಕಮ್ಮಗೆ ಒಂದು ಎರಡು ವರ್ಷ ಇದ್ದಾಗ ನಾನು ಅವ್ರ ಮುಖ ನೋಡಿದ್ದು. ಅಂದರೆ ನಮ್ಮ ಅಪ್ಪನ ತಮ್ಮ ಮತ್ತು ಅವರ ವೈಫು. ಆಮೇಲೆ ಅಮ್ಮನ ಸೈಡ ಅಪ್ಪನ ಸೈಡ ಇದೆಲ್ಲ ಕೇಳ್ತಿರಲ್ಲ, ಅದಕ್ಕೆ ಫಸ್ಟ್ ಹೇಳ್ತಿದ್ದೀನಿ. ಸೊ ಈ ಹಬ್ಬಕ್ಕೆ ಬರ್ತಾರೋ ಇಲ್ವೋ, ಇಷ್ಟು ವರ್ಷ ಆಗಿದೆಯಲ್ಲ ನೋಡೋಣ ಅಂತ ಅಂದ್ಬಿಟ್ಟು ನಾನು ಕಾಲ್ ಮಾಡಿ ಜಸ್ಟ್ ಹೇಳಿದ್ದೆ, ಡೌಟಲ್ಲೇ ಹೇಳಿದ್ದೆ ಬಂದರೆ ಸಾಕು ಅಂದ್ಕೊಂಡು. ಬಟ್ ಬಂದಿದ್ದರು. ನನಗಂತೂ ತುಂಬ ಖುಷಿ ಆಯಿತು. ನನ್ನ ತಂಗಿ ಪಾಪನೂ ಕೂಡ ಕರ್ಕೊಂಡು ಬಂದಿದ್ದರು. ತುಂಬ ವರ್ಷ ಆದಮೇಲೆ ಅವನಿಗೆ ನೋಡಿದ್ದು ನಾನು. ಸೊ ಹೆಂಗೋ ಹಬ್ಬಕ್ಕೆ ಬಂದಿದ್ರಲ್ಲ, ಬಟ್ ಅವ್ರದ್ದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇವಾಗ ಇವಾಗ ಏನು ನೋಡ್ತಿದ್ರಲ್ಲ, ಇದು ನನ್ನ ಹಸ್ಬೆಂಡು ಮತ್ತು ಅವ್ರ ಅತ್ತೆ. ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಪ್ಪನ ಅಕ್ಕ ತುಂಬ ಜಾಸ್ತಿ ಜಾಸ್ತಿ ಅಂದರೆ ಜಾಸ್ತಿ ಕ್ಲೋಸ್ ನಮ್ಮ ಮನೆಗೆ. ಸೊ ನನ್ನ ಹಸ್ಬೆಂಡ್ ಹತ್ರ ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ದಾರಲ್ವ. ಆ್ಯಂಡ್ ನನ್ನ ಚಿಕ್ಕಪ್ಪ ನನ್ನ ಚಿಕ್ಕಮ್ಮನ ವಿಷಯ ಹೇಳ್ತಿದ್ನಲ್ಲ, ಹಬ್ಬಕ್ಕೆ ಬಂದಿದ್ದರು. ಸೊ ತುಂಬ ವರ್ಷ ಆದಮೇಲೆ ಅವ್ರಿಗೆ ನೋಡಿದ್ದು. ಹೋಗ್ತಾ ಹಾಗೆ ಮನೆಗೆ ಬಂದು ಹೋಗಬೇಕು, ನಮ್ಮೂರು ಹಾಸನದಲ್ಲಿ ಅವ್ರ ಮನೆ ಮಾಡ್ಕೊಂಡಿರೋದು. ಸೊ ಬಂದ್ಬಿಟ್ಟು ಹೋಗಬೇಕು ಬಂದ್ಬಿಟ್ಟು ಹೋಗಬೇಕು, ಎಷ್ಟೊಂದು ವರ್ಷ ಆಯಿತು ನೀವೆಲ್ಲ ನೋಡಿ ಅಂದರೆ ನನ್ನ ತಂಗಿ ಕೇಳ್ತಿದ್ಲಂತೆ, ಅಕ್ಕನೋ ಭಾವನೋ ಕರ್ಕೊಂಬಂದ್ಬಿಡಿ, ಹಾಗೇನೆ ಹೋಗ್ಬೇಕಾದ್ರೆ ಬರೋಕ್ಕೆ ಹೇಳಿ ಅಂದ್ಬಿಟ್ಟು. ಸೊ ಅವಳು ಎಷ್ಟೊಂದು ಸತಿ ಹೇಳಿದಾಳೆ ಬಂದೋಗಿ ಬಂದೋಗಿ ಅಂತ. ಸೊ ನಾವು ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದವ್ರಿಗೆಲ್ಲ ಊಟ ಎಲ್ಲ ಆಗಾದ್ಮೇಲೆ ಕಳಿಸ್ತಾ ಇದ್ವಿ. ಆಲ್ಮೋಸ್ಟ್ ಎಷ್ಟೊಂದು ಜನ ಬಂದಿದ್ರು, ಒಂದು ಒಂದು ಅರವತ್ತು ಎಪ್ಪತ್ತು ಜನಕ್ಕೆ ಆಗೋಷ್ಟು ಅಡುಗೆನೇ ಮಾಡಿಸಿದ್ವಿ. ಆ ಅಡುಗೆ ಅಂತೂ ವೇಸ್ಟ್ ಆಗಲಿಲ್ಲ ಸದ್ಯ. ನಮ್ಮ ಪುಣ್ಯಕ್ಕೆ ಬೇಸಿಗೆ ಬರ್ತಾರೋ ಇಲ್ವೋ ದೂರ ದೂರದಿಂದ ಅನ್ಕೋತಾ ಇದ್ವಿ, ವೇಸ್ಟ್ ಅಂತೂ ಆಗಲಿಲ್ಲ. ನಾನು ಆವಾಗೇ ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಪ್ಪನ ಅಕ್ಕ ಅಂತ, ಇವರಿಬ್ಬರೇ ಅಕ್ಕ ತಮ್ಮ, ನಮ್ಮ ಮಾವ ಮತ್ತು ನನಗೆ ಇವರು ಅಮ್ಮನ ಸಮಾನ ಆಗಬೇಕು. ಇವರಿಬ್ಬರು ತುಂಬ ಫ್ರೆಂಡ್ಲಿ. ಇವಾಗಿನ ಜನ್ರೇಷನ್ ಎಲ್ಲ ಅಕ್ಕ ತಮ್ಮ ಅಣ್ಣ ತಂಗಿ ಅಕ್ಕ ತಂಗಿ ಇದೆಲ್ಲ ತುಂಬ ಕಣ್ಮರೆ ಆಗ್ತಾ ಇದೆ. ಬಟ್ ಹಳೆ ಕಾಲದ ಜನ್ರೇಷನ್ಗಳೆಲ್ಲ ಈಗ ಹಂಗೆ ನಡ್ಸ್ಕೊಬೋದು. ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳು ನೋಡಿದ್ರು ಕೂಡ ಅಕ್ಕಂಗೆ ತಮ್ಮ ರೆಸ್ಪೆಕ್ಟ್ ಕೊಡೋದು, ಏನೋ ಒಂಥರ ಅವ್ರ ಮುಂದೆ ಕೂರಬಾರ್ದು ನಿಲ್ಬಾರ್ದು ಅಂತ ಭಯ ಪಟ್ಕೊಳ್ಳೋದು, ಆ ಥರದ ಎಲ್ಲ ಇನ್ನೂ ತುಂಬ ನಡೀತಾ ಇದೆ. ಬಟ್ ಆದರೆ ನಮ್ಮ ಜನ್ರೇಷನ್ಗಳೆಲ್ಲ ಹಿಂಗೆ ರೆಸ್ಪೆಕ್ಟ್ ಇಲ್ಲ, ಅಕ್ಕ ಅಂದರೆ ಆಗಲ್ಲ, ತಮ್ಮ ಹಂಗೆ ತಮ್ಮಂಗಳಿಗೆ ಅಕ್ತಿರ್ಕೊಂಡ್ರೆ ಆಗಲ್ಲ, ಅಕ್ತಿರ್ಗೆ ತಮ್ಮದಿರ್ಕೊಂಡ್ರೆ ಆಗಲ್ಲ, ಇದೇ ಥರ ನಡ್ಕೊಂಬಂದ್ಬಿಟ್ಟಿದೆ. ಇನ್ನು ಮಕ್ಕಳಿಗೆಲ್ಲ ಆವಾಗಲೇ ಚೆನ್ನಾಗಿ ರೆಡಿ ಮಾಡಿದ್ವಿ ಅಲ್ವಾ, ತುಂಬ ಸೆಕೆಗೆಲ್ಲ ಅವ್ರಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಸೊ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡ್ರು, ನಾವು ಕೂಡ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಅವರೆಲ್ಲರನ್ನೂ ಕಳಿಸಿ ಫ್ರೀ ಆಗಿಬಿಟ್ಟು ಆರಾಮ್ಸೆ ಸ್ವಲ್ಪ ಮಳೆ ಬರೋ ಥರ ಆಗಿತ್ತು. ಸೊ ಮೋಡನೂ ಇತ್ತಲ್ಲ, ಎಲ್ಲ ಈಚೆ ಕಡೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನಾವು ಎಷ್ಟೇ ಬ್ಯುಸಿ ಶೆಡ್ಯೂಲಲ್ಲಿದ್ದರು ಬ್ಯಾಂಗ್ಳೂರು ಅಥವಾ ದುಡಿಯೋಕ್ಕೋಸ್ಕರ ಅಷ್ಟೇ ನಾವು ಊರುಗಳನ್ನ ಬಿಟ್ಟು ಬ್ಯಾಂಗ್ಳೂರಲ್ಲಿ ಮನೆ ಮಾಡಿಕೊಂಡು ಬಾಡಿಗೆ ಕಟ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಜೀವನನ ಸಾಗಿಸ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಒಂದೊಂದು ಟೈಮ್ ಊರುಗಳಿಗೆ ಹೋದಾಗ ಏನೋ ಒಂಥರ ನಾವು ಎಷ್ಟು ಎಲ್ಲನೂ ಮಿಸ್ ಮಾಡಿಕೊಂಡು ಅಲ್ಲಿ ಜೀವನ ನಡೆಸ್ತಿದ್ದೀವಲ್ವ, ಇಲ್ಲಿ ಎಷ್ಟು ನೆಮ್ಮದಿ ಅಲ್ವಾ ಅಂತ ಅನಿಸುತ್ತೆ. ಸೊ ಇದು ಬಂದ್ಬಿಟ್ಟು ಹಬ್ಬದ ನೆಕ್ಸ್ಟ್ ಹಬ್ಬ ಮುಗಿದ ಬೆಳಗ್ಗೆ ಇದೆಯಲ್ಲ, ಅದರ ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಟ್ವಿ ಎಲ್ಲರನ್ನೂ ಕಳಿಸ್ಬಿಟ್ಟು. Because sari orders ತುಂಬ ಬಂದ್ಬಿಟ್ಟಿತ್ತು. One or two days delay ಮಾಡ್ಬೋದು. ಆಲ್ರೆಡಿ ಊರಲ್ಲೇ ಟೂ ಡೇಸ್ ಆಗೋಯ್ತು. ಇನ್ನು ಹೋಗಿ ನಾನು ಪ್ಯಾಕ್ ಮಾಡಿ ಅದ್ರ ನೆಕ್ಸ್ಟ್ ಡಿಸ್ಪ್ಯಾಚ್ ಕೊಡೋ ಅಷ್ಟರಲ್ಲಿ ಮೇಡಮ್ ಆಯಿತಾ ಬಂತಾ ಅಂತ ಕ್ವಶನ್ಸ್ ರೈಸ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಹೊರಟ್ಬಿಡೋಣ ಅಂತ ಹೊರಟ್ವಿ. ಇನ್ನೆಲ್ಲ ಕಳಿಸ್ಕೊಟ್ರಲ್ಲ, ನಾವು ಬಂದು ಮೂರು ದಿವಸ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ಪಾಪು ಮಲಗಿದ್ದಾನೆ, ನಮ್ಮ ಮಾವ ದುಡ್ಡೆಲ್ಲ ಕೊಡ್ತಾ ಇದೆ. ಹಬ್ಬಕ್ಕೆ ಪಾಪುಗೆ ಬಟ್ಟೆ ತರೋಕ್ಕಾಗಿಲ್ಲ, ನಾವೆಲ್ಲೂ ಹೊರಗಡೆ ಹೋಗಿಲ್ಲ, ನೀನೇ ಚೆನ್ನಾಗಿರೋದು, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಕ್ಕೊಟ್ಬಿಡು ಅಂತ. ಇವತ್ತೇನೋ ತುಂಬ ಮದುವೆ ಆದಮೇಲೆ ಸ್ಪೆಷಲ್ ಥರ ನಮ್ಮ ಮನೆಯವ್ರು ಹೋಗ್ಬೇಕಾದ್ರೆ ಆಶೀರ್ವಾದ ತೊಗೊಂಡು ಹೋಗೋಣ ಅಪ್ಪಾಜಿ ಅಮ್ಮನ ಹತ್ರ ಅಂದ್ಬಿಟ್ಟು ಹೇಳಿದ್ರು ಅಂದ್ಬಿಟ್ಟು ಹೋಗ್ಬೇಕಾದ್ರೆ ನಾವು ನಮ್ಮ ಪ್ರಯಾಣ ಎಲ್ಲ ಚೆನ್ನಾಗಿರಲಿ ಅಂದ್ಬಿಟ್ಟು ಆಶೀರ್ವಾದ ತೊಗೊಂಡು ಪಾಪನೆಲ್ಲ ಕರ್ಕೊಂಡು ಮನೆಯಿಂದ ಹೊರಟ್ವಿ. ಏನಂದರೆ ಈ ಥರ ಚಿಕ್ಕ ಮಕ್ಳುಗಳನ್ನ, ಹಾಲು ಕುಡಿಯೋ ಮಕ್ಳನ್ನ, ಪುಟಾಣಿ ಮಕ್ಳುಗಳನ್ನ ಕರ್ಕೊಂಡು ನಾವೆಲ್ಲರೂ ಟ್ರಾವೆಲ್ ಮಾಡ್ತೀವಿ, ಇಲ್ಲಿಂದ ಎಲ್ಲಿಗಾರು ಹೋಗ್ತೀವಿ ಅಂದರೆ ಸಖತ್ ಹಿಂಸೆ. ಮಕ್ಳಿಗೂ ಅಷ್ಟೇ ಹಿಂಸೆ, ನಮಗೆ ಫೀಡ್ ಮಾಡೋದಕ್ಕೂ ಮೇಯ್ನ್ ಹಿಂಸೆ. ಇನ್ನೊಂದು ಏನು ಅಂತಂದರೆ ಮಕ್ಕಳನ್ನ ಹೋದವರು ಬಂದವರು ನೆಂಟರೆಲ್ಲ ಎತ್ಕೊಂಡು ಹಿಸ್ಕಾಕಿ ಮೈಕೈ ಎಲ್ಲ ತುಂಬ ಹಿಂಸೆ ಆಗ್ತಿರ್ತಾವೆ ಅವ್ರಿಗೆ.
ಅವರೆಲ್ಲ ನೋಡೋದು ಒಂದು ದಿವಸ, ಬಟ್ ಮಕ್ಕಳು ರಚ್ಚೆ ಇಟ್ಕೊಂಬಿಟ್ರೆ ಅಮ್ಮಂದಿರಿಗೆ ಮೂರ್ನಾಲ್ಕು ದಿವಸ ಬೇಕು ಅವ್ರಿಗೆ ಸಮಾಧಾನ ಮಾಡೋಕ್ಕೆ. ನಾರ್ಮಲ್ ಪರಿಸ್ಥಿತಿ ನಮ್ಮ ಮನೆಯೇ ಇದು, ನಾವು ಅಪ್ಪ ಅಮ್ಮ ನಮ್ಮ ಕೈಲೇ ಇದೆಯಾ ನೀನು ಅಂತ ಅವ್ರಿಗೆ ಮಕ್ಕಳಿಗೆ ಅರಿವು ಮಾಡಿಸೋದಕ್ಕೆ. ಸೊ ಫೈನಲಿ ಅಲ್ಲಿಂದ ಹೊರಟ್ಬಿಟ್ಟು ನಾನು ಆಗಲೇ ಫಸ್ಟಿಗೆ ಹೇಳಿದ್ನಲ್ಲ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಕರೆದಿದ್ದಾರೆ ಹಾಸನಕ್ಕೆ, ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂತ. ಸೊ ಅಲ್ಲಿಗೆ ಹೋದ್ವಿ. ಅವರು ನಾವು ಬರೋ ಅಷ್ಟರಲ್ಲಿ ಸಿಟಿಗೆ ಬಂದಿದ್ದರು. ನಾನು ಲೊಕೇಶನ್ ಕಳ್ಸೋಕ್ಕೆ ಅವ್ರಿಗೆ ಬರಲ್ಲ, because ಅವ್ರದ್ದೆಲ್ಲ ಚಿಕ್ಕ ಫೋನ್ ಅಲ್ವಾ. ಸೊ ಅಲ್ಲಿ ಎಲ್ಲಿರ್ತೀವಿ ಅಂತ ಹೇಳಿದರು. ಸೊ ಅಲ್ಲಿಗೆ ಹೋಗಿ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಬಂದಾದಮೇಲೆ ಅವ್ರ ಜೊತೆನೇ ಅವ್ರ ಮನೆಗೆ ಹೋದ್ವಿ. ನಮ್ಮ ಚಿಕ್ಕಪ್ಪ ಮುಂದೆ ಹೋದರು, ನಮಗೆ ಮನೆ ಗೊತ್ತಿಲ್ಲ ಅಲ್ಲ, ತೋರಿಸ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ನಮ್ಮ ಕಾರಲ್ಲೇ ಕುತ್ಕೊಂಡು ನಮ್ಮ ಜೊತೆನೇ ಬಂದರು. ಹೆಂಗೆ ಅಂತಂದರೆ ನಾವು ರಿಲೇಷನ್ಸು ಹೋಗೋಕ್ಕೆ ಬರೋಕ್ಕೆ ಟೈಮ್ ಇಲ್ಲ, ಅವ್ರ ಫಂಕ್ಷನ್ಗೆ ಮಾತ್ರ ಕರೆದಾಗ ಹೋಗಬೇಕು, ನಮ್ಮ ಫಂಕ್ಷನ್ ಕರೀನಿಲ್ಲ ಅಂತ, ಅವ್ರು ಬಂದಿಲ್ಲ ಅಂತಂದರೆ ನಾವು ಮತ್ತೆ ಅವ್ರ ಫಂಕ್ಷನ್ಗೆ ಹೋಗ್ಬಾರ್ದು. ಇದೇ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಇವಾಗಂತೂ ಎಷ್ಟೊಂದು ಸಂಬಂಧಗಳು ಹಾಳಾಗ್ತಿದೆ. ಮೇಯ್ನು ಹೋಗೋಕ್ಕೆ ಬರೋಕ್ಕೆ ಟೈಮ್ ಇಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ನೆಕ್ಸ್ಟ್ ಟೈಮ್ ಹೋಗೋಣ ಅಂದ್ಕೊಂಡು ವರ್ಷಾನ್ಗಟ್ಲೆ ಕಳೆದು ಬಿಡ್ತಿದ್ವಿ. ಇವಾಗ ನಮ್ಮ ಚಿಕ್ಕಪ್ಪವ್ರ ಮನೆಗೂ ಹಾಗೆ ಆಗಿದ್ದು, ಆಲ್ಮೋಸ್ಟ್ ಒಂದು ಐದು ವರ್ಷ ಆಗೋಗ್ಬಿಟ್ಟಿತ್ತು. ಎಲ್ಲ ಎಷ್ಟೊಂದು ಬದಲಾಗಿದೆ. ನನ್ನ ತಂಗಿ ಮಗನ ನಾನು ನೋಡಿದಾಗ ಅವನು ಎತ್ಕೊಳ್ಳೋ ಮಗು, ಇನ್ನೂ ಫೀಡಿಂಗ್ ಮಾಡೋ ಮಗು, ಇವಾಗ ನೋಡಿದ್ರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗ್ತಿದ್ದೆ ನಾನು. ನನಗೆ ಶಾಕ್ ಆಯಿತು. ನೆಕ್ಸ್ಟ್ ಅವ್ರ ಮನೆಗೆ ಹೋಗಿ ಎಲ್ಲ ಆದಮೇಲೆ ಪಾಪ ತುಂಬ ರಚ್ಚೆ ಮಾಡ್ತಿದ್ದ, ಸಖತ್ ರಚ್ಚೆ ಮಾಡ್ತಿದ್ದ. ನಮ್ಮಮ್ಮ ಹೋಗಿದ ತಕ್ಷಣ ದೃಷ್ಟಿ ಎಲ್ಲ ತೆಗೆದ್ರು. ಆ್ಯಂಡ್ ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಇವ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೇ, ನಾನು ಯಾವಾಗೂ ಹಾಗೆ ಕರೆಯಲ್ಲ, ಅಮ್ಮ ಅಪ್ಪಾಜಿ ಅಂತಲೇ ಸ್ಟಾರ್ಟಿಂಗಿಂದನೂ ಕರೀತಾ ಇದ್ದೆ, ಇವಾಗಲೂ ಕೂಡ ಹಾಗೆ ಕರೀತಿರೋದು. ಅವರಿಗಂತೂ ಸಖತ್ ಏನೋ ಒಂಥರ ಖುಷಿ, ಇಷ್ಟು ವರ್ಷ ಆದಮೇಲೆ ಮಗುನ ಕರ್ಕೊಂಡು ಕರೆದಿದ್ದಕ್ಕೆ ಮನೆಗೆ ಬಂದಲ್ಲ ಅಂದ್ಬಿಟ್ಟು ಸಖತ್ ಖುಷಿ ನಮ್ಮ ಅಮ್ಮಂಗಂತೂ. ಸಖತ್ ಅಂದರೆ ಸಖತ್ ಖುಷಿ ಪಟ್ಟರು.
ತಾತ ಅಜ್ಜಿ ಎಲ್ಲ ಊರ್ಕತ್ತಾರೆ, ಯಾಕೆ ಬೇಕು? ಹ್ಮ್ ಹ್ಮ್ ಅಕ್ಕೆಲ್ಲ ಅಕ್ಕ, ಅಕ್ಕೆಲ್ ಮಗಳು, ಅಕ್ಕೆಲು ಮಗಳು, ಸಿನಿಮಾ ಅಕ್ಕೆಲು ಮಗಳು.
ಇವಳನ್ನು ಮಾತಾಡ್ಸಲ್ವಾ? ಇವಳು ಹೋಗಲ್ಲ ಅಜ್ಜಿ ಅಂತ.
ಜಿಜ್ಜಿ ನಕ್ಕ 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 ನಕ್ಕ.
ನಾವು ಆ್ಯಕ್ಚುಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಅಪ್ಪಾಜಿ ಅಮ್ಮನ ಮತ್ತು ನನ್ನ ತಂಗಿ ಅವಳು ಹೊರಗಡೆ ಔಟ್ ಸೈಡ್ ಸ್ವಲ್ಪ ಜಾಬ್ಗೆ ಹೋಗ್ತಿದ್ದಾಳೆ, ಅವಳು ಬಂದಿದ್ದ ತಕ್ಷಣ ಮಾತಾಡ್ಸ್ಕೊಂಡು ಹೊರಡೋಣ ಅಂತಲೇ ಇದ್ದಿತ್ತು. ಬಟ್ ನನ್ನ ತಂಗಿ ಬರೋದು ಲೇಟ್ ಆಯಿತು, ಒಂದು ಎಂಟು ಎಂಟೂವರೆ ಆಗೋಯ್ತು ಅವಳು ಬರೋದೇನೆ. ಸೊ ಅವಳು ಬಂದಾದಮೇಲೆ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡು ಅದಾದಮೇಲೆ ಅಲ್ಲಿಂದ ಹೋಗೋದಕ್ಕೆ ಒಂದು ಹತ್ತು ಗಂಟೆ ನಾವು ಅಲ್ಲಿ ಹಾಸನ ಬಿಟ್ಟಾಗ, ಹೆಂಗಿದ್ರು ಕಾರಲ್ಲಿ ಅಲ್ವಾ ಆರಾಮ್ಸೆ ರೋಡೆಲ್ಲ ಫ್ರೀ ಇರುತ್ತೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಬಟ್ ಪಾಪು ಸ್ವಲ್ಪ ರಚ್ಚೆ ಮಾಡ್ತಾಯಿದ್ದ, ಹೋಗೋಷ್ಟರಲ್ಲಿ ಮಲಗಿಸ್ಕೊಟ್ಬಿಡ್ತೀನಿ ಅಂದ್ಬಿಟ್ಟು ನಮ್ಮಮ್ಮ ತೂಗ್ತಾ ಇದ್ದಾರೆ. ನನ್ನ ತಂಗಿನೂ ಬಂದಳು. ಡ್ಯೂ ಡ್ಯೂಟಿಯಿಂದ ಬಂದಿದ್ದೊಳೇನೆ ಊಟ ಎಲ್ಲ ಮಾಡಿ ನಮಗೂ ಊಟ ಎಲ್ಲ ಇಕ್ಕೊಟ್ಟು ಅವರು ಊಟ ಎಲ್ಲ ಮಾಡಿ ರೆಸ್ಟ್ ಎಲ್ಲ ಮಾಡ್ಕೊಂಡು ಆದಮೇಲೆ ಪಾಪುನ ತೂಗಿ ಮಲಗಿಸ್ಕೊಡ್ತು ಅಮ್ಮ. ಅವನೇನು ರಚ್ಚೆ ಮಾಡಲಿಲ್ಲ ನಮಗೆ, ಇಲ್ಲ ಅಂತ ಅಂದಿದ್ರೆ ಎದ್ದಿದ್ದ ಅಂತಂದರೆ ಸಖತ್ ರಚ್ಚೆ ಮಾಡೋನು, ಕಾರಲ್ಲಿ ಇರ್ತಿತ್ತಿಲ್ಲ, ಹಿಂಸೆ ತೊಗೊಬಿಡೋನು ಅವನು. ಸಂಬಂಧಗಳು ಹಿಂಗೆ, ಅವರು ನಮಗೆ ಕರೆದು ಕಳಿಸಿದ್ರೆ ನಾವು ಅವ್ರನ್ನ ಕರೆದು ಕಳಿಸಿದ್ರೆ ಮುಂದಿನ ಜನ್ರೇಷನ್ಗೂ ನಮ್ಮ ಮಕ್ಳು ಜನ್ರೇಷನ್ಗೂ ಉಳ್ಕೊಬಿಡುತ್ತೆ. ಇಲ್ಲ ಅಂತ ಅಂದರೆ ನಮ್ಮ ಮಕ್ಳುಗಳು ಇವಾಗ ನಮ್ಮ ಜೊತೇಲಿ ಹುಟ್ಟಿದವ್ರನ್ನ ದೂರದಿಂದ ನೋಡಿ ಕೈ ತೋರಿಸಿ ಮಾತಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಇವರು ನಮ್ಮ ನಮ್ಮಮ್ಮನ ತಂಗಿ ಮಕ್ಕಳು, ನಮ್ಮಮ್ಮನ ಅಕ್ಕನ ಮಕ್ಕಳು, ನಮ್ಮಮ್ಮನ ರಿಲೇಷನ್ ಮಕ್ಕಳು ಇವರು ಅಂತ. ಸೊ ನಾವು ಹೋಗಿ ಬಂದು ಮಾಡಿ ಜೊತೆಗೆ ಗೂಡಿ ಎಲ್ಲ ಮಾಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಇವ್ರು ನಮ್ಮವರು ತಮ್ಮವರು ಅಂತ. ಬಟ್ ನಾವೇನೇ ಮಕ್ಕಳು ಸಾಕಬೇಕು, ದುಡಿಬೇಕು, ಇನ್ನೂ ಜಾಸ್ತಿ ಅರ್ನ್ ಮಾಡಬೇಕು, ನಾವೊಂದು ಲೈಫ್ ಸ್ಟೈಲ್ ಸೆಟಲ್ ಆಗಬೇಕು ಅಂದ್ಕೊಂಡು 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 ಎಲ್ಲ ಸಂಬಂಧಗಳನ್ನು ಸ್ವಲ್ಪ ನೋಡೋಣ, ನಾಳೆ ನಾಡಿದ್ದು ಕರಿತಿದಾರಲ್ಲ, ಇನ್ನೊಂದ್ಸತಿ ಹೋಗೋಣ, ನೆಕ್ಸ್ಟ್ ಟೈಮ್ ಹೋಗೋಣ ಅಂದ್ಬಿಟ್ಟು ಇದೇ ರೀತಿ ಮಾಡ್ತಾನೆ ಇರ್ತೀವಿ. ಬಟ್ ಇವತ್ತಂತೂ ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂತಂದರೆ, ನಮ್ಮಮ್ಮ ಅಂತೂ ಸಖತ್ ಹೇಳ್ತಾನೆ ಇದ್ರು, ನೀನು ಬರ್ತೀಯೋ ಬರಲ್ವೋ ಅಂದ್ಕೊಂಡಿದ್ದೆ, ಬಂದಿದ್ದು ಖುಷಿ ಆಯಿತು, ಬರ್ತಾ ಇರಿ ಹೋಗ್ತಾ ಇರಿ, ಆ ಅಜ್ಜಿ ಮನೆಗೆ ಬರ್ತಾ ಇರವ, ಅವ್ವನ ಮನೆಗೆ ಬರ್ತಾ ಇರವ ಅಂತ ಪಾಪುಗೆ ಪಿಕ್ಕುಗೆ ಎಷ್ಟು ಸತಿ ಹೇಳಿದ್ರು. ಅಲ್ಲಿಂದ ನಾವು ಹೊರಟು ಬ್ಯಾಂಗ್ಳೂರಿಗೆ ಬಂದು ರೀಚ್ ಆದ್ವಿ. ಇವತ್ತಿನ ವ್ಲಾಗ್ ಇಷ್ಟನೇ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಬರುತ್ತೆ ಅಂತ ಹೇಳ್ತಾ ಲಾಸ್ಟ್ವರೆಗೂ ವೀಡಿಯೋನ ನೋಡಿದ್ದಕ್ಕೆ thank you ಅಂದರೆ thank you so much. ದಯವಿಟ್ಟು ಕೀಪ್ ಸಪೋರ್ಟಿಂಗ್ ಮೀ. ಬಾಯ್.